ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ಕೂಡ ಸ್ವಾಗತ ಸುಸ್ವಾಗತ. ಗೌರಿಶಂಕರ ಧಾರಾವಾಹಿಯ ಸಂಚಿಕೆ ಇದನ್ನದ್ದು ಏನಾಗಿದೆ ನೋಡೋಣ ಬನ್ನಿ. ಈತ ಗೌರಿ ಶಂಕರ ಇಬ್ಬರು ಕೂಡ ರೊಮ್ಯಾಂಟಿಕ್ ಮೂಡ್ನಲ್ಲಿ ಎಣ್ಣೆ ಹಚ್ಚುತ್ತಾ ಅವಳಿಗೆ ಅವನಿಗೆ ಇಬ್ರು ಕೂಡ ರೊಮ್ಯಾಂಟಿಕ್ ಮೂಡ್ನಲ್ಲಿ ಇರ್ತಾರೆ. ಆ ಇದ್ದಂಥ ಸಂದರ್ಭದಲ್ಲಿ ರುದ್ರ ಅವ್ರನ್ನ ನೋಡ್ಬಿಟ್ಟು ಹೊಟ್ಟೆ ಉರಿ ಪಟ್ಕೊಂಡು, ನನಗೂ ಎಣ್ಣೆ ಹಚ್ಚಳಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು, ನನ್ಗೆ ಹಿಂಗಿಲ್ವೇ ಅಂತ ಹೇಳಿ ಅನ್ಕೊಳ್ತಾ ಇರ್ತಾನೆ. ಅಂತ ಗ್ರೀಷ್ಮ ಕರ್ದ್ಬಿಟ್ಟು, ಗ್ರೀಷ್ಮ ಎಣ್ಣೆ ರೆಡಿ ಮಾಡು, ನಾನು ಬರ್ತೀನಿ ಅಂತ ಅಲ್ಲಿ ಹಚ್ಚಿಸ್ಕೊಳಕ್ಕೆ ಅಂತ ಹೋಯ್ತಾನೆ. ಆಮೇಲೆ ಗ್ರೀಷ್ಮ ಹತ್ತ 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 ಎಲ್ಲ ಅವ್ರ ಅಪ್ಪನ ಜೊತೆ ಏನು ನಮ್ಮ ಅಪ್ಪನಿಗೂ ಕೂಡ ಹಚ್ಚವ, ಅಯ್ಯೋ ನಮ್ಮ ಅಪ್ಪನಿಗೆ ಕೂದಲೇ ಇಲ್ಲ, ಬರೀ ಬುರುಡೆ ಬರೀ ಬುರುಡೆ ಬುರುಡೆ ಅಂತೇಳಿ ಆಟ ಆಡ್ಕೊಂಡು ಇದೆ ಅದ್ ಮಾಡ್ಕೊಂಡು ಜೋಕ್ಸ್ ಮಾಡ್ಕೊಂಡು ಹಚ್ಚಿಸ್ಕೊಳ್ತಾ ಇರ್ತಾನೆ. ಆನಂತರ ಸುಮ್ಮನೆ ಹಚ್ಚಿಸ್ಕೊಳ್ಳ, ನಿನ್ನ ಹೆಂಡ್ತಿನೇ ಹಚ್ತಾ ಇರೋದು, ಏನ್ ಉಳಿತಾನೆ ಅಂತ ಹೇಳಿ ಶಿವರುದ್ರಪ್ಪ ಅಂತಾನೆ. ಸರಿ, ಅವನಿಗೆ ಬರ್ತಾ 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 ಗ್ರೀಷ್ಮ ಹಚ್ತಾ ಇರೋದು ಸುನಂದ ದೆವ್ವೇ ಬಂದು ಹಚ್ತಾ ಇದೀನೋ ಅನ್ನಂಗೆ ಅವನಿಗೆ ಫೀಲ್ ಆಗ ಪ್ರಾರಂಭ ಆಗುತ್ತೆ. ಎದ್ರಿ ಗಡಗಡಗಡ ನಡ್ಗಕ್ ಶುರು ಮಾಡ್ತಾನೆ. ಗಡಗಡ ನಡ್ಗಕ್ ಶುರು ಮಾಡ್ದನು ಹೋಗಿದ್ದ ಅವ್ರ ಅಪ್ಪನ ಹತ್ರ, ಅಪ್ಪ ದೆವ್ವ ಐತೆ ಕಣಪ್ಪ, ದೆವ್ವ ಅಲ್ಲಿ ಔಟ್ ಹೌಸ್ ಅಲ್ಲೂ ಕೂಡ ಐತೆ ಅಂತ ಹೇಳ್ತಾನೆ. ಏನ್ಲ ಯಾವಾಗ್ಲೂ ದೆವ್ವ ದೆವ್ವ ಅನ್ಕಂಡು ಇಬ್ರದು ಅದೇ ಧ್ಯಾನ ಆಯ್ತು, ಎಲ್ಲೈತ್ಲ ಔಟ್ ಹೌಸ್ ಅಲ್ಲಿ ಐತ್ ಕಣಪ್ಪ ಅಂತ ಅಂತಾನೆ. ತಡಿಲ ನೋಡೇ ಬಿಡ್ತೀನಿ ಒಂದ್ಸತಿ ಅಂತ ಔಟ್ ಹೌಸ್ ಕಡೆ ಹೋಯ್ತಾನೆ ಶಿವರುದ್ರಪ್ಪ. ಹೋದಾಗ ಪಾರ್ವತಿ ಬೇಡ ಬೇಡ ಹೋಗ್ಬೇಡ ಹೋಗ್ಬೇಡ ಅಂತ ಹೇಳಿ ತಡಿತಾಳೆ. ಅಂದ್ರೆ ಸುಮ್ಕಿರ್ಲಿ ಅಂತ ಹೇಳಿ ಅನ್ಕೊಂಡು ಹೋಯ್ತಾನೆ ಶಿವರುದ್ರಪ್ಪ. ಅತ್ತ ಹೋಗ್ತಿದ್ದಂಗೆ ಇತ್ತ ರೊಮ್ಯಾಂಟಿಕ್ ಮೂಡ್ ನಲ್ಲಿ ಇದ್ದಂತ ಗೌರಿ ಮತ್ತೆ ಶಂಕರ ಇಬ್ರು ಹಾಗೇನೆ ಖುಷಿ ಖುಷಿಯಾಗಿರ್ತಾರೆ. ಅಷ್ಟೊತ್ತಿಗೆ ದೆವ್ವ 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 ಅಂತ ಕೂಕೊಂಡು ಬಂದಂತ ಶಬ್ದ ಜೋರಾಗಿ ಕೇಳ್ತದೆ. ರುದ್ರ ಕುಕ್ಕೊಂಡು ಓಡ್ ಬರ್ತಾನೆ ಅವ್ರಪ್ಪನ, ದೆವ್ವ ದೆವ್ವ, ಅಯ್ಯೋ ಅಯ್ಯೋ ಅಪ್ಪಯ್ಯ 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 ಅಂತ ಬಂದಿದ್ದೇವೆ. ಅವ್ನ ಅಪ್ಕೊಬಿಡ್ತಾನೆ ಅವ್ರ ಅಪ್ಪನ್ನ. ಅವ್ರ ಅಪ್ಪನ್ನ ಅಪ್ಕೊಂಡು ದೆವ್ವ ದೆವ್ವ ಅಪ್ಪಯ್ಯ ಅಪ್ಪಯ್ಯ ದೆವ್ವ ದೆವ್ವ ಅಂತ ಅನ್ಕೊಂಡು. ಆನಂತರ ಶಿವರುದ್ರಪ್ಪನಿಗೆ ಬೇಜಾರಾಯ್ತದೆ. ಇತ್ತ ಶಂಕರ ಇದ್ದವನು, ಥು ಈ ನನ್ ಮಗನ್ ಯಾವಾಗ್ಲೂ ಹಿಂಗೆಯ, ನಮ್ಮನ್ನು ಖುಷಿಯಾಗಿರಕ್ ಬಿಡಕ್ಕಲ್ಲ, ತಾನು ಖುಷಿಯಾಗಿರಕ್ಕಲ್ಲ, ನಾವು ಅವನಿಗೋಸ್ಕರ ನಮ್ ಖುಷಿ ಹಾಳು ಮಾಡ್ಕೋಬಾರ್ದು. ಅಲ್ಲ ಜೋಗಿ ಅವ್ರೆ, ಅವ್ರಿಗೆ ಪಾಪ ಏನಾಯ್ತೋ ಏನೋ, ಏನೂ ಆಗಿರಕ್ಕಿಲ್ಲ, ಸುಮ್ಕಿರಿ ನಾವು ಹೋಗ್ಬಾರ್ದಲ್ಲ, ಅವರೆಲ್ಲ ಎಲ್ಲ ನೋಡ್ಕೋತಾರೆ ಅಂತ ಅವನವನ ಹೆಂಡತಿ ಜೊತೆ ರೊಮ್ಯಾಂಟಿಕ್ ಆಗಿ ಕಾಲ ಕಳೀತಾ ಹೋಯ್ತಾನೆ. ನಂತರ ಪಾರ್ವತಿ ಇದ್ದಾಳೆ, ಇದ್ಯಾಕ್ಲ ಸ್ನಾನ ಮಾಡ್ದಂಗ್ ಬಂದಿದ್ದೀ, ಕಣಿ ಕೇಳು, ಏನ್ ಮಗ ಅಂತ ಉಡ್ಸಿದೀಯೋ ಅಂತ ಶಿವರುದ್ರಪ್ಪ ರೇಗ್ತಾನೆ. ಸುನಂದ ಎಲ್ಲಿ ನಿಜ ಗೊತ್ತಾಗ್ತದ ಅಂತ ಪಾಪ ಓಡೋಗ್ತಾಳೆ. ಓಡೋಗ್ಬೇಕಾದ್ರೆ ಅವಳ ಗೆಜ್ಜೆ ನೆಲದ ಮೇಲೆ ಬಿದ್ದ್ಬಿಡ್ತದೆ. ಆದ್ರೂ ಕೂಡ ಗೆಜ್ಜೆ ಬಿದ್ದಿರೋದು ಕೂಡ ಅವಳಿಗೆ ಗೊತ್ತಾಗಲ್ಲ, ಆಚೆಗೆ ಓಡ್ಬಿಡ್ತಾಳೆ ಅವಳು. ಆಚೆಗೆ ಓಡ್ತಿದ್ದಂಗೆ ಇತ್ತ ಬೆದ್ರಿಕೊಂಡು ಅವ್ರ ಅಪ್ಪನ್ನ ಹಪ್ಕೊಂಡ್ ನಿಂತಿರ್ತಾನೆ. ಲೈ ಮುಚ್ಕೊಂಡು ಸ್ನಾನ ಮಾಡ್ಕೊಂಡ್ ಬರಕ್ಕೆ ಏನ್ಲ ನಿನಗ್ ದಾಡಿ, ನಿಂಗೆ ಯಾಕ್ಲ ಬಂದಿದೀಯ, ಹೋಗ್ಲಾ ಸ್ನಾನ ಮಾಡ್ಕೋ ಹೋಗು. ಅಪ್ಪಯ್ಯ ಆಗ್ಲೇ ಬೇಡ ಬೇಡ ಅಂದ್ರುವೆ ನೀನು ನಂಗೆ ಬಲವಂತ ಮಾಡ್ಬಿಟ್ಟು ಸ್ನಾನ ಮಾಡಕ್ಕೆ ಅಂತ ಕಳಿಸ್ದೆ, ಅಲ್ಲಿ ನೋಡಿದ್ರೆ ಸುನಂದೊಂದ್ ದೆವ್ವ, ಬಾ ನಾನ್ ನಿನಗ್ ಸ್ನಾನ ಮಾಡಿಸ್ತೀನಿ ಅಂತ ಹೇಳ್ತಾ ಐತೆ ಅಂತ ಎದ್ರಿಕೊಂಡು ನಡುಕ್ತಾನೆ, ಗಡ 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 ನಡುಗಕ್ ಶುರು ಮಾಡ್ತಾನೆ. ಆಮೇಲೆ ಪಾರ್ವತಿ ಬೆಚ್ಚ ಬಿದ್ದೋಯ್ತಾಳೆ. ಗ್ರೀಷ್ಮದಳು, ಅಲ್ಲ ರುದ್ರ ಅವ್ರೆ, ನೀವೇ ಸುನಂದಕ್ಕನ ಬಸ್ ಸ್ಟ್ಯಾಂಡ್ ವರ್ಗೂ ಬಿಟ್ಟು ಬಂದೆ ಅಂತೀರಾ, ಊರಲ್ಲಿರೋ ಸುನಂದಕ್ಕ ಇಲ್ಲಿಗೆ ಹೆಂಗ್ ಬರಕ್ ಸಾಧ್ಯ ಅಂತಾಳೆ. ಆಮೇಲೆ ಅಜ್ಜಿ ಇದು ಕತ್ತಾಡಿಸ್ತಾಳೆ. ಮತ್ತೆ ಗ್ರೀಷ್ಮ, ನೀವು ಸುನಂದಕ್ಕನ ಮಿಸ್ ಮಾಡ್ಕೋತಿದ್ದೀರಾ ತಾನೇ? ರುದ್ರ ಇದ್ದವನು, ಇಲ್ಲ ಗ್ರೀಷ್ಮ, ಆ ಹೋಗ್ರೆ ಸುನಂದಂಗಿಂತ ನಿಮ್ ಮೇಲೆ ಹೆಚ್ಚು ಪ್ರೀತಿರೋದು, ಬೇಕಾದ್ರೆ ನಮ್ಮ ಅವ್ವನ್ ಮೇಲೆ ಮಣ್ಣ ಆಣೆ ಮಾಡಿ ಹೇಳ್ತೀನಿ, ಆ ದೇವ್ರ ಹತ್ರ ಹೋಗಿರೋ ಸುನಂದ ಅನ್ನೋದನ್ನ ಕೇಳಿಸ್ಕೊಂಡ ತಕ್ಷಣ, ದೇವ್ರ ಹತ್ರ ಹೋಗಿರೋದು ಅಂದ್ರೆ ತವ್ರ ಮನೆಗ್ ತಾನೇ ಹೋಗಿರೋದು ಅಂತೇಳಿ ಗ್ರೀಷ್ಮ ಕೇಳ್ತಾಳೆ. ಅದಕ್ಕೆ ಪಾರ್ವತಿ, ಅದೇ ಕಣವ ಗ್ರೀಷ್ಮ, ಒಂಚೂರು ಎದ್ರಕಣವಲ್ಲ, ಅದಕ್ಕೆ ನಾಲ್ಗೆ ತಡವರಿಸ್ತಾ ಐತೆ, ಅದಕ್ಕೆ ಏನೇನೋ ಹೇಳ್ತಾವನೆ ಆಟಯ್ಯ. ಅದಕ್ಕೆ ರುದ್ರ ಕರೆಕ್ಟ್ ಅದು ಅಂತಾನೆ. ಶಿವರುದ್ರಪ್ಪ, ಅವೋ ನೀನು ಅಲ್ಲೇ ಇದ್ದೆ ತಾನೆ, ನೀನೇನಾದ್ರೂ ನೋಡ್ದವ ಅಂತಾನೆ. ಗಂಟೆ ಅಲ್ಲಾಡಿಸ್ತದೆ. ನಾವು ಓಡ್ಲಿಲ್ವಾ, ದೆವ್ವ ಅದೇ ಅಂತಾನೆ ರುದ್ರ. ಎದ್ರಕೊಂಡವ್ರ ಅಪ್ಪನ್ ತಪ್ಕೊಂಡವ್ನ್ ಬಿಡೋದೇ ಇಲ್ಲ. ಇತ್ತ ಇತ್ತ ಗೌರಿ ಹತ್ರ ಶಂಕರ ಇದ್ದವನು, ಅಮ್ಮಿಯವ್ರೆ ಯಾವ್ದೋ ಒಂದು ಫೋಟೋ ಸಿಕ್ತು ನೋಡಿ ಇಲ್ಲಿ ಅಂತ ಅಂತಾನೆ. ಗೌರಿ ತದೇಕ ಚಿತ್ತದಿಂದ ಆ ಫೋಟೋ ನೋಡ್ತಾ ನೋಡ್ತಾ ಬಚ್ಚಿಟ್ಕತಾಳೆ. ಆಮೇಲೆ ಶಂಕರ ಇದ್ದವನು ಹತ್ರಕ್ಕೋಗಿ ಖುಷಿಯಾಗಿ ತಮಾಷೆ ಮಾಡ್ತಾ ಅವಳನ್ನ ನೋಡ್ತಾ ನೋಡ್ತಾ ನೋಡ್ತಾ, ಅಮ್ಮಿಯವರೇ ಯಾರ್ದೋ ಫೋಟೋ ಇದ್ದಂಗದೆ, ಯಾರ್ದೋ ಫೋಟೋ ಆದ್ರೆ ನೀವ್ ಯಾಕೆ ಹಿಂಗ ಆಡ್ತಿದ್ದೀರಾ? ಯಾರ್ದೋ ಫೋಟೋ ಯಾರ್ದೋ ಇರುತ್ತೆ, ಅದಕ್ಕೆ ಯಾಕೆ ನೀವ್ ಇಷ್ಟೊಂದು ಇಂಟ್ರೆಸ್ಟ್ ತೋರ್ಸ್ಬೇಕು? ಏ ನಿಮಗ್ ಸರಿಯಾಗಿ ಸುಳ್ಳು ಹೇಳಕ್ಕೂ ಬರಕಲ್ವಲ್ಲ ಅಮ್ಮಿಯವರೇ, ಹಂಗೆ ಸೈಡ್ನಾಗೆ ಕಾಣ್ತಾ ಇದೆ, ಕೊಡಿಲಿ ನಾನ್ ಸ್ವಲ್ಪ ನೋಡ್ತೀನಿ. ಏ ಬೇಕು ಕೊಡಿ, ಇದು ನಂದೇ ಹಳೆ ಫೋಟೋ, ಅದೇನ್ ನೋಡ್ತೀರಾ, ಚೆನ್ನಾಗಿಲ್ಲ, ನಿಮ್ದ ಫೋಟೋ ನೋಡ್ಲೇಬೇಕು, ಕೊಡಿ ಕೊಡಿ ಕೊಡಿ, ನಾನೇ ನಿಮ್ಮ ಎದುರು ನಿಂತಿದ್ದೀನಿ ತಾನೇ, ಹಳೆ ಫೋಟೋ ಎಲ್ಲ ಯಾಕೆ ನೋಡ್ತೀರಾ ಬಿಡಿ, ಇದು ಒಳ್ಳೆ ಕತೆ ಆಯ್ತಲ್ಲ, ನಾನ್ ಯಾಕೆ ನೋಡ್ಬೇಕು, ನೋಡ್ಬಾರ್ದು, ನಾನ್ ನೋಡ್ಲೇಬೇಕು, ಕೊಡಿ ಕೊಡಿ ಪ್ಲೀಸ್ ಬಂಗಾರ, ಬೇಡ ಬಂಗಾರ, ಕೊಡು ಬಂಗಾರ, ಇವತ್ ನನ್ನ ಯಾಮಾರ್ಸಕ್ಕಾಕಲ್ಲ ತತ ಇಲ್ಲಿ, ಬೇಡ ಜೋಗಿಯವ್ರೆ, ಬೇಕು ಅಷ್ಟೇ, ಬೇಡ, ಏ ಬೇಕು ಅಮ್ಮಿಯವ್ರೆ, ಬೇಡ ಅನ್ನಲ್ಲ, ಬೇಕು ಅನ್ನಲ್ಲ ಅಂತೇಳಿ ಕಿತ್ಕೊಬಿಡ್ತಾನೆ. ಕಿತ್ಕೊಂಡು ನೋಡ್ತಾ ಇರ್ತಾನೆ ಅವಳನ್ನು, ಆ ಫೋಟೋನು ಹೋಲ್ಸ್ ನೋಡ್ತಾನೆ, ನನ್ನ ಅಮ್ಮಿಯವರು ಅಂತೇಳಿ, ಯಾವ ಆಂಗಲ್ ಅಲ್ಲಿ ನನ್ನ ಅಮ್ಮಿಯವರು ಇರೋ ಅಂತ ಹೇಳಿ ಹಂಗೆ ಬೆರಳಲ್ಲಿ ಹಿಡ್ಕೊಂಡು ಹಿಡ್ಕೊಂಡು ಎಲ್ಲಾನು ಅಂದಾಜು ಮಾಡ್ತಾ ಇರ್ತಾನೆ, ಕಣ್ಣು ಮೂಗು ಎಲ್ಲ. ನನ್ನ ಅಮ್ಮಿಯವರು ಹೆಂಗಿದ್ದಾರ ನೋಡು ಅಂತೇಳಿ ಹಿಂಗ್ ನೋಡ್ಬಿಟ್ಟು ಹಿಂಗ್ ಹೋಲ್ಸ್ ಹಿಂಗ್ ಅಂತಾನೆ ಕೈನಲ್ಲಿ. ಅವಳಿಗೆ ಮುನ್ಸು ಕೋಪಿಸ್ಕೊಂಡ್ ನಿಂತ್ಕತಾಳೆ ಅಮ್ಮಿ ಗೌರಿ. ಶಂಕರನಿಗೆ ಖುಷಿಯೋ ಖುಷಿ ಅವಳು ಹಂಗ್ ನಿಂತಿರೋದನ್ನ ನೋಡಿ.
ಇಲ್ಲಿಗೆ ಶಿವರುದ್ರಪ್ಪ ಯಾವಾಗ ಎದ್ರುಕೊಂಡ್ ಬರ್ತಾನೋ, ರುದ್ರ ಬರ್ತಿದ್ದಾಗನೆ ಬಂದು ಅಪ್ಕೊಳ್ತಾನೋ, ದೇವ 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 ಅಂತವ. ಜೊತೆಗೆ ಅಪ್ಪವು ಇದ್ರಲ್ಲೂ ಕೂಡ ಐತೆ ಕಣಪ್ಪವು, ಆ ಮನೆ ಹಿಂಭಾಗದಲ್ಲೂ ಕೂಡ ಔಟ್ ಹೌಸಲ್ಲೂ ಕೂಡ ಐತೆ, ನಾನು ನೋಡಿದೀನಿ ಅಂತ ಅಂತಾನೋ. ಅದ್ಯಾವ ದೆವ್ವ ಐತ್ಲಾ ನೋಡೇ ಬಿಡ್ತೀನಿ ನಾನುವೇ ಅಂತೇಳಿ ಪಾರ್ವತಿ ಎಷ್ಟು ತಡೆದ್ರು ಕೂಡ ಕೇಳದೆ ಅವನತ್ತ ನೋಡ್ಲೇಬೇಕು ಅಂತ ಹೇಳಿ ಹೋಗ್ತಾನೆ. ಎಲ್ಲಿ ಪಾಪ ಸುನಂದ ಬದುಕಿರುವಂತ ವಿಚಾರ ಗೊತ್ತಾಗ್ತದೆ, ಎಲ್ಲಿ ಸುನಂದ ಸಿಕ್ಕಾಕೊಳ್ತಾಳೋ, ಜೊತೆಗೆ ಗೌರಿ, ಗ್ರೀಷ್ಮ, ಅಜ್ಜಿ ಎಲ್ರು ಎಲ್ಲಿ ಸಿಕ್ಕಾಕೊಳ್ತಾರೋ ನೋಡೋಣ ಬನ್ನಿ ಅಂತ ಕುತೂಹಲಕರವಾಗಿರ್ತಕ್ಕಂಥ ಗೌರಿ ಶಂಕರ ಧಾರಾವಾಹಿಯ ಸಂಚಿಕೆಯನ್ನ ಎಲ್ಲರೂ ಕೂಡ ವಾಚ್ ಮಾಡಿ. Thanks for watching. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ ವೀಕ್ಷಕ ಬಾಂಧವರೆಲ್ಲರಿಗೂ ಕೂಡ ನಿಮ್ಮ ಸಬ್ಸ್ಕ್ರೈಬ್ ಹಾಗೇನೆ ವೀಕ್ಷಣೆ ಎಲ್ಲವೂ ಕೂಡ ಮುಖ್ಯ. ನಿಮ್ಮ ಆಶೀರ್ವಾದ ಅದು ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು. ಧನ್ಯವಾದಗಳು.